ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರೆ? I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದೆ ನೋಡ್ರಿ. ನಿನ್ನೆ ಏನು ಶೇರ್ ಮಾಡ್ಕೊಂಡಿದ್ನಲ್ಲ ಬ್ಲಾಗು, ಸೊ ಅದೇ ಬ್ಲಾಗ್ ಕಂಟಿನ್ಯೂ ಆಗುತ್ತೆ ನೋಡ್ರಿ. ಪಾರ್ಟ್ ಟು ಬ್ಲಾಗ್ ಆಗಿರ್ತೈತಿ. ಸೊ ಬರೀ ಇವತ್ತಿನ ಈ ಡೇ ಬ್ಲಾಗ್ ಹೆಂಗೆ ಹೋಗುತ್ತೆ ಏನು ಅಂತ ನೋಡೋಣ ಅಂತ. ಅದಕ್ಕೆ ಮೊದಲು ಇನ್ನೂ ಎಲ್ಲ ಈ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ಸೊ ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಆ್ಯಂಡ್ ಬ್ಲಾಗ್ನ ಎಂಡ್ ತನಕ ನೋಡ್ರಿ, ವಾಚ್ ಮಾಡಿರಿ. ಸೊ ಈ ಬ್ಲಾಗ್ ನಿಮ್ಗೆ ಹೆಂಗೆ ಅನ್ನಿಸ್ತು ಅಂತಂದು ಕಮೆಂಟ್ ಮಾಡಿ ಹೇಳೋದನ್ನ ಮರಿಬೇಡ್ರಿ. ಇದೊಂದು ರೀತಿ ಸ್ಪೆಷಲ್ ಬ್ಲಾಗ್ ಅಂತಂದು ಹೇಳ್ಬೋದು. ಏನಂತಂದು ಬ್ಲಾಗ್ನ ಅಬ್ಸರ್ವ್ ಮಾಡಿ ನೋಡಿ, ಕಮೆಂಟ್ ಮಾಡಿ ಹೇಳ್ರಿ.
ಚಿನ್ನಿ
ಹ್ಞೂ.
ತಗೋ.
ನಿದ್ದೆ ಬಂದೈತೆ ಆಕಿಗೆ. ನಿದ್ದೆ ನಿದ್ದೆ ಬಂದೈತೆ ಆಕಿಗೆ.
ಏನ್ ಕೊಡ್ಸ್ಕೊಂಬಂದೆ ಚಿನ್ನಿ? ತಾತನ ಕೈಲೆ ಕುರ್ಕುರಿ ಕೊಡ್ಸ್ಕೊಂಬಂದೆ? ಹಾ,
ಏನು ಚಿನ್ನಿ ಹೆಂಗೆ ಇದು?
ಯಾರ್ದಂಗೆ ಹೇಳಪ್ಪ ನೋಡೋಣ, ನೆನಪೈತೇನ?
ಅನ್ವಿತ ನಂಗೆ ಅದು,
ಅನ್ವಿತ ನಂಗೆ ನೋಡಪ್ಪ, ಒಂದೇ
ಅನ್ವಿತ ನಂಗಿದು. ಅರ್ವಿನಿಗೂ ಹಾಕಿ ಅಳಕಿ, ಅರ್ವಿನಿಗೂ ಹಾಕಿ ಪಟ್ಟ ತೆಗ್ದಾಳಕಿ.
ಅರುಣಗ ಹಾಕಿ ಪಡ್ದಾಗತ್ತಿ, ಅನ್ವಿತಾಗ ಹಾಕಿ ತೆಗ್ದತ್ತಿ, ಈಗ ಚಿನ್ನಿಗೆ ಹಾಕಿ ತೆಗಿದು. ಒಂದನೇ ವರ್ಷದ ನೋಡಪ್ಪ ಇದು ಅನ್ವಿತಂದು.
ಅಮ್ಮ.
ಯಪ್ಪ, ಒಂದನೇ ವರ್ಷಕ್ಕೆ ತಗೊಂಡಿದ್ದು ಅನ್ವಿತಾಗ,
ಹ್ಞೂ ಹ್ಞೂ
ಈಗ ಚಿನ್ನಕ್ಕಾಗ ಹಾಕೋದು ಈಗ.
ಆಯ್ತಾ, ತೆಗಿ.
ಅಪ್ಪಂತಿದ್ದ ಆಕಿ.
ಅಕ್ಕ ನಂಗೆ ಹಾಕೋ ಈಗ ಚಿನ್ನಿ.
ಹಾಂ, ಇದು ಆದ್ರೆ ತಿನ್ನಾಕ ಈ ರೀತಿ ಚ ಚಲೋ ಐತಿ.
ಓ, ನೀನ್ ತಂದಿದ್ದಿಲ್ಲ, ಅವು ಚಲೋ ಇದ್ದು ಅಲ್ಲಿ.
ಹೇಗೆ ಅಕ್ಕಿಂತ ಚಲೋ ಅದ ಇದು.
ನಮ್ಮ ಅಪ್ಪ ನಾನು ಅಲ್ಲಪ್ಪ.
ಹ್ಞೂ.
ಈಗ ಆಕಿನ ಕೈಯಾಗ ನಿನ್ ಪ್ಯಾಕೆಟ್ ಕೊಡ, ಒಂದು ತಿನ್ನುದ.
ಅವ್ರ ಚೇಲಿ ಬಿಡ್ತಾಳ, ಚೇಲಿ ಬಿಡ್ತಾಳ, ಚೇಲಿ ಬಿಡ್ತಾಳೆ. ಇದನ್ನ ತಟ್ಟಗೆ ಇಡಬೇಕು.
ಅನ್ನ.
ನೀನ್ ಹಂಗೆ ಅನ್ವಿತಾ
ಇವತ್ತು ನೋಡ್ತು ನೋಡಿದೆ ಇಲ್ಲಿ ಕಾಣ್
ಒಂದನೇ ವರ್ಷದ ಫಸ್ಟ್ ಇಯರ್ದು.
ತಿಂದೆ.
ಸೊ ನೋಡ್ರಿ ಫ್ರೆಂಡ್ಸ್, ಇದೇ ರೀತಿ ಸೇಮ್ ಈಗ ಹಂಗೆ ಫೋಟೋ ತೆಗಿಬೇಕು. ಅದ್ರ ತಂಗಿ ಸಾಂದಾಗತ್ತಾನ, ಇದು ದೊಡ್ಡದಾಗತ್ತ ಅನ್ನಕಂತಾಳ ಅಂಗಿ.
ನೋಡಿಲ್ಲಿ.
ಬರ್ತಾಳೆ.
ಆದ್ರ ಆಗತ್ತೆ ಆಗವಲ್ಲದ.
ಹಾಕ ಈಗ, ಹಾಕಿ ಈಗ ಅದಕ್ಕೇನಾಗೋಲ್ಲ.
ಎರಡು ಮೂರು ಬರೀ ತೊಗೊಂಡ್ ತೊಗೊಂಬಂದು ತೊಗೊಂಡು ಹೋಗಿನಿ. ಈಗ ಬರಂಗಿಲ್ಲ ಬರಂಗಿಲ್ಲ ದೊಡ್ಡದಾಗತ್ತಿದ ಅಂಗಿ ಅಂತ ಹೇಳಿ.
ನೋಡ, ಹಿಂಗ ಇದ್ರ ಮ್ಯಾಗ
ಬೇ ಇಲ್ಲ, ಇಲ್ಲಿ ಪಿನ್ನ ಹಾಕಿ ಹೇಳ್ತೀನಿ.
ಆಯ್ತು, ಪಿನ್ ಹಾಕೋದು ಬೇಡ.
ಪಿನ್ನ ಹಾಕ್ಬಾರ್ದಪ್ಪ, ಅಸಹ್ಯ ಆಗತ್ತದ.
ಏ ನೀನು ಈಗ ಈಗ ನಿಮ್ಮ ನೆಟ್ಟಿಗೆ ಹಾಕಂದೆ ಒಂದ್ ಸ್ವಲ್ಪ ಮತ್ತೊಂದ್ಸಲ ಮ್ಯಾಕತಿ
ನೋಡ್ರಿ, ಇದು ಯಾರಿರ್ಬೋದು ಅಂತೇಳಿ ಗೆಸ್ ಮಾಡಿ ಕಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ್.
ಹಂಗ. ಹಾ,
ಕರೆಕ್ಟಾಗಿ ನೋಡ್ರಿ ಮತ್ತು ಅಬ್ಸರ್ವ್ ಮಾಡ್ರಿ, ಯಾರಿರ್ಬೋದು ಅಂತ ಕಮೆಂಟ್ ಮಾಡ್ರಿ.
ತೆಗೆದಿಡ ಅಂತ.
ಅಂಗಿ ಒಂದ ತೊಗೊಂಬಂದೆ ನೋಡ್ರಿ ಫ್ರೆಂಡ್ಸ್. ಇದಕ್ಕೆ ಈಗ ಹೇರ್ಬ್ಯಾಂಡು, ಬಳಿ, ಕ್ಲಿಪ್ಪು, ನೆಕ್ಲೆಸ್ ಏನೂ ಇಲ್ಲ, ಅಂಗಿ ಒಂದದ.
ಮೊನ್ನೆಲ್ಲೇ ಇದ್ರಾಗ ಬೆಳಗಾವ್ದಾಗ ದುರ್ಗಾದೇವಿ ತಾಲೆ ಒಂದು ಹೆರ್ಬೆಂಡ್ ತೊಗೊಂಡು ನಂದೆ ನಾನು.
ಹ್ಞೂ ಹ್ಞೂ
ಹಾ, ಆಕಿ ಹಾಕೊಂಡ್ ಬಿಡ್ತಾಳಂದಿಲ್ಲ ನೀನು, ಮತ್ತೆ ಹಾಕೋನಲ್ಲ ಅಂತನ ತಗೊಂಡಿಲ್ಲ ನಾ.
ಕಿತ್ ಕಿತ್ ತೆಗಿತಾ ಅಲ್ಲಿ ನಾನು ಎಷ್ಟೊಂದದ ಹೇರ್ಬ್ಯಾಂಡು, ಎಷ್ಟೊಂದದಾವ.
ಅದಕ್ಕ ನಾ ತಗೊಂಡಿಲ್ಲ, ಆಕಿ ಹಾಕೊಳ್ಳೋದೇ ಇಲ್ಲ ಅಂತೇಳಿ.
ಅನ್ವಿತನು ಅನ್ವಿತನ ಹಾಕೋಣಂತ ಇಲ್ಲ ಐತಿಲ್ಲ, ಇದು ಇದು ಸೇಮ್ ಇದು ಐತಿ, ಇದು ಹೇರ್ಬ್ಯಾಂಡ್
ತಂದಿ ನೋಡು, ಐತಿ ಅಂತ ತಂದ ಎಲ್ಲ.
ಇದು ಐತಿ, ಇದು ಈ ಇದು ಈ ಹೇರ್ಬ್ಯಾಂಡ್ ಐತಿ, ಈ ನೆಕ್ಲೆಸ್ ಐತಿ.
ಹ್ಮ್ ಹ್ಮ್
ನೀ ಪೆಂಡಲ್ ಗೆಜ್ಜೆ ಮೆನಕೆ ಗೆಜ್ಜೆದಾವ, ಬಳಿ ಒಂದ ಸೇಮ್ ಇಲ್ಲ.
ಬಳಿ ಯಾವ ನಡೀತೈತೆ ಇಲ್ಲಿಗಿತ್ತು.
ನಮ್ಮನ್ನ ಮಾಡೋಣ
ಹ್ಮ್
ಹ್ಮ್
ಗೋವಿಂದ ಆತ್ ಈ ಸಲನು ಮೂರನೇ ಬರೇ.
ತಾನ ತಾನ ಸೇಮ್ ಆಗ್ಬೇಕಂತ. ಹಾ, ತಾನ ತಂದಿಲ್ಲ.
ಬಾಳೆ ಒಂದಾಗತ್ತೆ.
ಪೆಂಡಲ್ ಕೆಜಿ ಮಾವಿನಕಾಯಿ ಗೆಜ್ಜಿಲಿ
ನಿಮ್ಮ ಅಲ್ಲ, ನಿಮ್ಮ ಮಗಳಿಗೆ ಏನು ತಗೊಳಾರ್ದ ಹಂಗ ನೀನ್ ಹಂಗಿದ್ರ
ಎರ್ಬೆಂಡ್ ಹಾಕೋತಾಳ ಆಕಿ, ಕಿತ್ ಕಿತ್ ತೆಗಿತಾಳ ಇಲ್ಲ ಆಕಿ.
ಹೇರ್ಬ್ಯಾಂಡ್ ಯಾವಾಗ ಬರ್ದಾಡೆ ಹಾಕಕತ್ತಿದ್ದಿಲ್ಲ ಅವ,
ಆಕಿ ಹಾಕಿಸ್ಕೊಂಡ್ಲಲ್ಲ ಆಕಿ.
ಮತ್ತ ಐತಿಲ್ಲ ಅದ.
ನೀ ಸೇಮ್ ಆಗ್ಬೇಕಂದಿಲ್ಲ. ಯಾರ ನೀನ ಮಾತಾಡ್ತಿಲ್ ಬೇ ಯಾರು
ಅದು ಸ್ವಲ್ಪ ಹೇರ್ಬ್ಯಾಂಡ್ ಬದ್ಲಿ ಆದ್ರೆ ನಡೀತದ ಬಿಡು ಅಂತೇಳಿ ತಗೋ. ಅನ್ವಿತ ಒಂದು ಒಂದನೇ ವರ್ಷದ್ದು ಇದು.
ನೀವೇ ತಂದ
ಹ್ಮ್
ಇಲ್ಲದ ಅಲ್ಲ.
ಚಿನ್ನಿಗೆ ದೊಡ್ಡದಾಗತ್ತಾನ ಈಗ.
ದಾಡ ಆಗಲ್ಲ, ಕರೆಕ್ಟಾಗಿ ಐತಿ. ಆದ್ರೆ ಇವಕ್ಕೇನು ತಂದೆ ಇಲ್ಲಿ ಬಳಿ ಇಲ್ಲ, ಹೇರ್ಬ್ಯಾಂಡ್ ಇಲ್ಲ, ನೆಕ್ಲೆಸ್ ಇಲ್ಲ. ಇದೊಂದು ಹಂಗೆ ಯಾಕೆ ತೆಗಿಯೋದು ಚಂದ ಆಗೋಲ್ಲ. ಇದು ಒಟ್ಟು ಬಳಿ ಹೇರ್ಬ್ಯಾಂಡು ಕೊಳಕ್ ಸರ ಇರಬೇಕು, ನೆಕ್ಲೆಸ್ ಗತೆ ಸೇಮ್ ಟು ಸೇಮ್ ಇಲ್ಲ ಅಂದ್ರು ಎಲ್ಲದ ಅವರ ಇಲ್ಲ.
ನೆಕ್ಲೆಸ್ ಅದಾವಲ್ಲ ನಿನ್ನು ತಂದಿಯಲ್ಲ
ಹ್ಞೂ ಹ್ಞೂ ಸರ್ ಉದ್ದೊಂದೈತಿ, ನೆಕ್ಲೆಸ್ ಗತೆ ಇಲ್ಲ.
ಸುಮಿತ್ರಂದ ಇಲ್ಲದ ಇದ್ದಾಗ ಅದಾವು.
ಹಾಂ, ಹೊಸ ಅಂಗಿ, ಹೊಸ ಅಂಗಿ, ಹೊಸ ಅಂಗಿ.
ಹೊಸ ಅಂಗಿ, ಚಪ್ಲಿ ಬಡಿ, ಚಪ್ಲಿ ಬಡಿ.
ಹಾಂ, ಚಪ್ಪಲಿ ಹೊಡಿ. ಅಕ್ಕ ನಂಗೆ ಯಾಕೊಂದ್ಲ
ಅಲ್ಲಂತ ಹೇಳಕ್ಕಾಗತ್ತ ಅದಕ್ಕಿಂತ ನೋಡು.
ಯಾ ಬೇಷ್ ಆಗತ್ತ, ಕರೆಕ್ಟ್ ಐತಿ.
ಇರ್ಲಿ, ಕರೆಕ್ಟಾಗಿ ಐತಿ.
ಅಟ್ಟ ಐತೆ ಹಾಕಿ ಆಡ್ಸಿ.
ಆತಾಕಿ ನಂದ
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 ಲೈಟ್ ಹಚ್ಬೇಡ.
ನಂದ
ಎರಡು
ಕರೆಕ್ಟ್ ಆಕತ್ ನೋಡಕಿ ಈಗ ಅದು.
ಕರೆಕ್ಟ್ ಆಕೈತಿ. ಮತ್ತೆ ಆಟ ಇದ್ದಾಗನ ಹಾಕಿನ ಇವ್ರಿಗೂ.
ಎಲ್ಲಿ
ಅಯ್ಯೋ ಅಯ್ಯೋ ಅಯ್ಯಯ್ಯಯ್ಯಯ್ಯ, ಏನ್ ಬೇಕು ಏನ್ ಬೇಕು
ಅವ್ರ ಮಮ್ಮಿ ಬೇಕು.
ಶಾಂತವ ಬಾ, ಬಿಸಿಲಾತಂದ್ ಚಲೋ ಬರಲ್ಲ ಫೋಟೋ. ಹನ್ನೊಂದಾತು. ಅಕ್ಕೋ ಅಕ್ಕೋ ಇದನ್ ಅಕ್ಕೋ ನನ್ನ ಅಕ್ಕೋರ
ನಿಮ್ಮ ಅವ್ರ ಅವ್ ಹಾಕು, ಅವ್ರ ಅವು ಕಟ್ಕೊಂಡು.
ಹೊಂಟ್ಲ.
ನಡ್ರಿ ಮ್ಯಾಗ ನಡ್ರಿ, ನಡ್ರಿ ಹೋಗೋಣ ನಡ್ರಿ, ಬರ್ರಿ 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 ಬರ್ರಿ.
ನಡ್ರಿ ಮ್ಯಾ ನಡ್ರಿ, ಹೋಗು ನಡ್ರಿ. ಹಾಂ ನಡ್ರಿ, ಬರ್ರಿ, ಹತ್ರ ಹತ್ರಿ. ಹಾಂ ಹತ್ರಿ ಹತ್ರಿ, ಪಟ ಪಟ ಹತ್ರಿ.
ಬಿಗಿಗ್ಯವು ಮಂಕೆ ಗೆಜ್ಜಿ.
ಹಾಂ ಬಿಗಿ ಆಗ್ಯಾವು. ಬಂದ್ಲು ಚಿನ್ನಕ್ಕ. ಇದೊಂದು ಹಾಕಿ ಬರ್ರಿ, ಇದೊಂದು ಹಾಕಿ ಬರ್ರಿ. ಹಾಂ ಹಾಂ ಮಕ್ಕೊಂದ್ಲ.
ಇದೇ ಐತಿ, ಹಾಸಿಗೆ ಐತಿ ಅಲ್ಲಿ.
ಹಾಸಿಗೆ ಐತೆ ಅದು.
ಹ್ಞೂ ಹಿಂಗೆ ಹಾಕೋ, ಹಾಂ ಹಾಕೋ.
ಹಿಂಗ ಸರಿ ಹಿಂಗ. ಹ್ಮ್.
ಚಪ್ಪಾಳೆ ಹೊಡಿದೆ, ಚಪ್ಪಾಳೆ ಹೊಡಿದೆ, ಚಪ್ಪಾಳೆ ಹೊಡಿತಿದೆ. ಹಾಂ, ಹೈಫೈ ಮಾಡ್ತಾಳೆ ಅಜ್ಜಿಗೆ.
ತೆಗೀದು, ಇದನ್ನ ತೆಗೀದು.
ನಿಂದ್ರವಳು ಒಂದು ಕಡೆ ನಿಂದ್ರವಳು. ಹಾಂ, ಬರ್ರಿ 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 ಬಾ.
ಚಿನ್ನಕ್ಕ.
ಅಂತ ನಾನೇ.
ಹ್ಞೂ ಹ್ಞೂ ಚಿನ್ನಿ ಒಂದು ಕಡೆ ನಿಂದ್ರಿ ಅವ್ವ, ಫೋಟೋ ತೆಗಿತೀನಿ. ಚಿನ್ನಾಕ ಒಂದು ಕಡೆ ನಿಂದ್ರಿ.
ಕುಂತಿದ್ ನೋಡಕ್ಕೆ ಎಲ್ಲ.
ಇಲ್ಲಿ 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 ಇಂತಲ್ಲಿ ತೆಗಿದೇನ ಫೋಟಾ? ಹಾಂ, ಗ ಒಂದು ಕಡೆ ಒಂದು ಹಾ ಅಂತ ಸುಡ್ತಾವಂತವು ನೋಡಲ್ಲಿ. ಅಕ್ಕ ಅಂತ ಬಡ್ಯಾಕತ್ತಾವ ನಿನ್ನ.
ಯಾಕ? ಓ.
ಅಳಸ್ಬೇಡ. ಕೈ ಕಟ್ಟವ, ಕೈ ಕಟ್. ಹಾಂ, ಕೈ ಕಟ್. ಹಾಂ, ಚಪ್ಪಾಳೆ ಹೊಡಿತೀರನ? ಹಾಂ ಹಾಂ, ಹಗರ್ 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 ಹಗರ್. ಅಲ್ಲ ತಲತ್ತಿದ ಬರೀಲೇ. ಆ ಹೂವಾ ಹೂವಾ ಹೂವ. ಅಯ್ಯಕ್ಕ ಅಯ್ಯಕ್ಕ, ಟಾಟಾ ಮಾಡ, ಟಾಟಾ ಮಾಡ, ಟಾಟಾ. ಒಟ್ಟ ಫೋಟೋ ತೆಗೆಸ್ಕೊಂಡು ಅವಳು ಫ್ರೆಂಡ್ಸ್. ಈಕಿ ನಿನ್ನಿಂದ ಅಡ್ಡಾಡ್ ಅಡ್ಡಾಡ್ ನನಗೆ ಸುಸ್ತಾತ. ಹಾಂ, ನೋಡಿಲಿ ಒಂದೀಟ್ ನಿಂತಲ್ಲಿ ನಿಂದ್ರವಳು. ಹ್ಞೂ, ಬಾ ಬಾ. ಹ್ಞೂ, ಬಿಡು ಬಿಡು ಅರವಿಂದ್, ಸಾಕ.
ಸರಿ ಸರಿ.
ಹಾಂ, ತಾ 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 ತಾ. ಕರೆ ಬಿಡತ್ತಾಗ ನೀನ. ಅಯ್ಯ ಅಯ್ಯ, ಯಾಕೋ ಯಾಕೋ ತಾ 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 ತಾ.
ಯಾಕ? ಟಾಟ.
ಅಕ್ಕ ಅಕ್ಕ ಅಕ್ಕ.
ಯಾಕ?
ತಾ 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 ತಾ
ಟಾಟ ಟಾಟ.
ತಾ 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 ತಾ.
ಹಾಕ್ಲೆ.
ಏನ್ ಚಂದ ಕುಂತ ಅಯ್ಯೋ.
ಅಲ್ಲೈತಿದು ಗುಂಡ ಮರಿ, ಅಲ್ಲೈತಿದು ಗುಂಡ ಮರಿ. ಹಾಕ್ಲೆ ಇದನ್ನ ಹುಲ್ಗೆ.
You ಯೂಟ್ಯೂಬಿಗೆ ಏನೈತ?
ಬರ್ತೀಯಾ? ಬಾ ಬಾ. ಕುಂತ ಬಿಟ್ಟಿದು.
ಫಸ್ಟ್ ಟೈಮ್ ಬಂದಾಳ ನೋಡ್, ಬಾ ಬಾ ಅಂತ.
ಹಾ, ಬರ್ರಿ, ಊಟ ಮಾಡಿ ಬರ್ರಿ. ನೋಡ್ರಿ, ನಮ್ಮ ತಂಗಿ ನಮ್ಮ ಅವ್ವ ಚಪಾತಿ ಮಾಡಬೇಡ ಅಂದ್ರೂ ಮಾಡಕತ್ತಾಳ್ರಿ.
ಹೌದು.
ಟೈಮ್ ಆಗೈತೆ, ಬರ್ರಿ. ಪಲ್ಯ ಏನು ಮಾಡಿ ಸುಮಿತ್ರ?
ಐತ್ ನೋಡಲ್ ಮ್ಯಾಗ.
ಪಲ್ಯ ಏನು ಮಾಡಿದ್ದಾಳೆ ನಮ್ಮ ತಂಗಿ ನೋಡೋಣ ಬರ್ರಿ. ಕ್ಯಾಪ್ಸಿಕಮ್ ಹಾಕಿ ಹೆಸ್ರು ಕಾಳು ಪಲ್ಯ ಮಾಡ್ಯಾಳ ನೋಡ್ರಿ. ಮೊಸರು ಐತೇನು ಸುಮಿತ್ರ? ಮೊಸರಿಲ್ಲ.
ಏನಿದು? ಇದು ಏನ್ ಬೇ?
ಕಾಲ್ಸ ಮಾಡ್ರಿ ಅಜ್ಜಿ ತಾತಂದ.
ಕಾಲ್ ಕೊಡು,
ತೋ.
ಇದೇನು?
ಕಾಲ್ ಕುಡಿ ಬಾ.
ಅನ್ವಿತಾ, ಅಜ್ಜಿ ತಾತರ ಕಾಲ್ಸ ಮಾಡು.
ಯಾಕ ಕಾಲ್ ಕೊಡು.
ಹೋಯ್ತ್ಯಾ?
ಹ್ಮ್
ಇದಕ್ಕೆ ಆಕಿ ತಿನ್ನಿಗೆ ಕೊಡಿ ಕಡೆ.
ಸರಿ.
ಚಿಕ್ಕಮ್ಮರ ಕಾಲ್ಸ ಮಾಡು.
ನೀನ್ ತಗೋ.
ಬೇ, ಎರಡು ನೂರು ಇದ್ರೆ ನೀ ಕೊಡ, ಎರಡು ನೂರು ಹಾಕಿ ತಗೊಂಡು.
ನೀ ತಗೋ. ಟೈಮ್ ಆತ್ ನೋಡ್ರಿ.
ತಗೋ ನಿನ್ ಮಗ. ಏ ಅನ್ವಿತಾ, ಬೇ.
ಚಿಕ್ಕಮ್ಮರ ಕಾಲ್ಸ ಮಾಡ್ರಿ.
ಎರಡುವರೆ ನೂರು ಹಾಕಿ ಕೊಡುದಿಲ್ಲ.
ಅಕ್ಕಿ ಕೈಯಾಗ ಕೊಡಲ್ಲೇ.
ಕಾಲ್ ಕುಡಿಯಪ್ಪ.
ಇಲ್ಲಿ ಬಿಡು, ತಗೋ.
ಬೇಡ ನಂಗ.
ಎರಡುವರೆ ನೂರು ನೀವು ತಗೋ, ಎರಡುವರೆ ನೂರು ಹಾಕಿ ಕೊಡು, ತಗೋ ತಗೋ ಇಲ್ಲಿ.
ಏಯ್ ತಗೋ.
ಏ ತಗೋ.
ಬಿಡಿ.
ಹಿಂಗ್ ಮಾಡ, ಹಿಂಗ್ ಬಿಡಿ. ಹಕ್ಕೆ ಬಿಡ್ತಾಳ ಅಕ್ಕಿ. ಹಕ್ಕ ಹಕ್ಕೆ ಬಿಡ್ತಾಳ ಅಕ್ಕಿ.
ಹಾಕ.
ಬಡುದೇನು?
ಅಯ್ಯೋ ನೋಡಲ್ಲೇ ಬಡದ್ನಿ ಅಂತ.
ಇವನ್ ಅದ್ರಾಗ ಇಟ್ಕೊಂಡ್ ತಿನ್ಕೊಡ ಹಂಗಿದ್ರ ಎರಡೆರಡು ಚೀಲ ಹೆಂಗ್ ತಗೊಂಡಿದ್ರು.
ಫೋನ್ ಹಚ್ಚಿ ಅವಾಗ ನಿಮ್ಮ ಮನ್ಯಾಗ.
ಹ್ಞೂ ಆಯ್ತಾಯ್ತು.
ಅಲ್ಲ.
ಅಲ್ಲ, ನಮ್ಮ ಅವ್ವ ಮತ್ತು ನಮ್ಮನ್ನ ಬರ್ರಿ ಅಂತ ಎದಕ್ಕೆ ಕರಿಬೇಕು ಹಂಗಿದ್ರ?
ಬರ್ರಿ ಅಂತ ಕರಿಬಾರ್ದ ನಾಗರ.
ಹ್ಞೂ,
ಹಾ.
ಎಲ್ಲಾರು ಅಷ್ಟ್ರು ಒಂದ ದಿನ ಬಂದ್ರ, ಅಷ್ಟೂರು ಒಂದ ದಿನ ಹೊಂಟ್ರ. ಏ ನಿಮ್ಮ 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 ಅನ್ನಕಂತಿಲ್ಲ, ಅದಕ್ಕೆ ಅನ್ನಕತ್ತೀನಿ.
ನೀನು
ಬಾಯ್, ಹೋಗ್ರಿ ಬುರ, ಹೋಗ್ರಿ, ಒಳ್ಳೆ ಮನಿಗೆ ಹೋಗ್ರಿ.
ಏ ಅಲ್ಲಿ ಯಾವ ದಡಮ್ಮ ಕೊಡ.
ಏ ಇಲ್ಲ ಚಿನ್ನಿ, ನಿಮ್ಮ ಮಮ್ಮಿ ಕೈ ಕೊಡು.
ಏ
ನೋಡಲ್ಲೇ ಕೊಟ್ಲು. ಉಪ್ಪ ಕೊಡು,
ಇಲ್ಲಿ ಕೊಡು, ಇಲ್ಲಿ.
ಉಪ್ಪ ಕೊಡವ. ಹಾ
ನನಗ ನನ್ ಕೊಡಿ.
ಎಲ್ಲ.
ಕಪಾಳ ಹಚ್ತಾ.
ಸೊ ಎಸ್ ನೋಡ್ರಿ ಫ್ರೆಂಡ್ಸ್, ನಮ್ಮ ಊರಾಗಿದ್ದ ಈಗ ಬದಾಮಿಗೆ ಬಂದ್ವಿ. ಬಂದ್ ಕೂಡ್ಲೇನ ಒಂದ್ ಐದ್ ಹತ್ತು ನಿಮಿಷಕ್ಕನ ಬಸ್ ಬಂತು. ಸೊ ಹಂಗಾಗಿ ಜಲ್ದಿ ಬಂದ್ವಿ. ಇನ್ನೂ ಬೆಳಗಾವಿ ಬಸ್ ಬರಕ್ಕೆ ಇನ್ನೂ ಒಂದ್ ತಾಸ್ ಬೇಕು ನೋಡ್ರಿ. ಇನ್ನೂ ಒಂದ್ ತಾಸ್ ಇಲ್ಲೇ ವೇಟ್ ಮಾಡ್ಬೇಕು ಈಗ. ನಮ್ ಚಿನ್ನಿ ಮಲ್ಕೊಂಬಿಟ್ಲು ಬಸ್ನ್ಯಾಗ. ಯಾವಾರ ಎರಗಟ್ಟಿ ಮ್ಯಾಗ ಬಂದ್ ಹೋಗ್ಬಿಡ್ಲಿನ, ಎರಗಟ್ಟಿ ಇಳಿದು ಹೋಗ್ಬೇಕು. ಮತ್ತ ಮೊನ್ನೆ ಒಮ್ಮೆ ಹೋಗಿದ್ವಲ್ಲ ಗುಳಪ್ಪ, ನಾವು ಜಲ್ದಿ ಹೋಗಿದೀವಿ ಒಂದ್ ತಾಸ.
ಚಲೋ ಮಾಡಿನ್ ಚಲೋ ಮಾಡಿದ್ ನೋಡ.
ಕೊಡ ಇಲ್ಲಿ.
ಪಾಪ ಕೊಡನ್ವಿತಾ ಮತ್ತ ಕಸ್ಕೊಂಡ್ ಓಡಕ್ಕಿ.
ಏನ್ ಅಳಸ್ತಾರವ ಇವರು?
ಏ ಅಳಸ್ತಾರ ಇವ್ರು ಏನ? ಹಾ ಏನ ಗ್ಲಾಸ್ ಹೊಡ್ದೈತಿ? ಅಯ್ಯೋ ಹಾ
ಅಲ್ಲಿ ತಕ್ಕೋ ಚಿನ್ನಿ.
ಟಾಟಾ ಮಾಡ್. ಯವ್ವ ಬರ್ತಾಳಕಿ. ಟಾಟಾ.
ಬೆಳಗಾವಿ ಬಸ್ಸು ನಾಲ್ಕು ಗಂಟೆಗೆ ಬರಬೇಕಾಗಿದ್ದು ಒಂದು ಹಾಫ್ ಆನ್ ಅವರ್ ಮುಕ್ಕಾಲು ಅವರ್ ಲೇಟಾಗಿ ಬಂತು ನೋಡ್ರಿ. ನಾಲ್ಕು ನಾಲ್ಕು ಮುಕ್ಕಾಲಿಗೇನೋ ಬಂತು ಬಸ್ಸು. ಅದ್ರಾಗೂ ಬಸ್ ಗ್ಲಾಸು ಒಡೆದಿತ್ತು. ಏನು ಮೊದಲೇ ಒಡ್ಕೊಂಡು ಬಂದಿತ್ತೇನೋ ಗೊತ್ತಿಲ್ಲ ಅದು. ಸೊ ನಾವು ಬಸ್ನ್ಯಾಗ ಹತ್ತಿಂದ ತಂಗಿ ಹೇಳಿಂದ ಗೊತ್ತಾಯಿತು. ಟಿಕೆಟ್ ತೆಗ್ಸುವಾಗ ಕಂಡಕ್ಟರ್ ಹೇಳಿದರು, ರಾಮದುರ್ಗಕ್ಕೆ ಲಾಸ್ಟ್ ಟೈಮ್ ಇದು ಬಸ್ಸು, ಅಲ್ಲಿಂದ ಬಸ್ಸಿಗೆ ಗ್ಲಾಸ್ ಹಾಕಿಸ್ಕೊಂಡು ನೆಕ್ಸ್ಟ್ ಬೆಳಗಾವಿಗೆ ಹೋಗ್ತೀವಿ, ಒಂದು half an hour one hour ಆಗತ್ತಾ, ಲೇಟ್ ಆಗತ್ತಾ ಅಂತಂದು ಹೇಳಿದ್ರು. ಸೊ ಅಲ್ಲಿವರೆಗೂ ನೆಕ್ಸ್ಟು ರಾಮದುರ್ಗದೊಳಗೆ ಬೆಳಗಾವಿ ಬಸ್ ಬರ್ತೈತಿ, ಸೊ ಅಲ್ಲಿಂದ ನೆಕ್ಸ್ಟು ಬೆಳಗಾವಿಗೆ ಹೋಗ್ರಿ ಅಂತಂದು ಹೇಳಿದ್ರು. ಏನಪ್ಪ ಇದು ಡೈರೆಕ್ಟ್ ನಾವು ಬದಾಮಿಯಿಂದ ಬೆಳಗಾವಿಗೆ ಹೋಗಬೇಕು, ನಾವು ಅಷ್ಟು ಹಾಕ್ತೀವಂತಂದು ನಾನು ಮೂರು ಗಂಟೆಗೆ ಯರಗಟ್ಟಿವರೆಗೂ ಬಸ್ ಇತ್ತು. ಸೊ ಆ ಬಸ್ ಬಿಟ್ಟು ಡೈರೆಕ್ಟ್ ಹೋಗೋ ಬಸ್ಸಿಗೆ ಹೋದ್ರಾತು ಅಂತ ನಾನು ನೋಡ್ರಿ ಒಂದು ಮುಕ್ಕಾಲು ಅವರ್ ಬಸ್ ಸ್ಟಾಪ್ ಒಳಗಣ ಕುಂತು ಹೊಂಟೆ. ಸೊ ಮತ್ತೇನು ಮಾಡೋದು, ಹತ್ತೆ ಬಿಟ್ಟು ಇನ್ನು ಮತ್ತು ಆ ಬಸ್ಸೂ ಹೋಗ್ಬಿಟ್ಟೈತಿ, ಮತ್ತೇನು ಮಾಡೋದು ಅಂತಂದು. ಸೊ ಆಯ್ತು ಬಿಡಿ, ಬ ರಾಮದುರ್ಗದೊಳಗೆ ಇಳ್ಕೊಂಡು ಬೆಳಗಾವಿಗೆ ಹೋದ್ರಾಯ್ತು ಅಂತೇಳಿ. ಸೊ ಈ ಬೆಳಗಾವಿಗೆ ಬಸ್ ಹೋಗಕ್ಕಂತೀವಿ, ಇನ್ನೂ ರಾಮದುರ್ಗ ಬಂದಿಲ್ಲ. ಬಸ್ ಬೆಳಗಾವಿ ಪಾಸ್ ಆಗಿಬಿಡ್ತು, ಡೈರೆಕ್ಟ್ ಹೋಗೋದು ಇನ್ನು ಸಿಗೋದಿಲ್ಲ. ಇದು ನೋಡ್ರೆ ಸ್ಲೋ ಆಗಿ ಹೊಂಟಿತ್ತು, ಅದು ನೋಡ್ರೆ ಎಷ್ಟು ಫಾಸ್ಟಾಗಿ ಹೊಂಟಿತ್ತು. ಸೊ ಅದನ್ನು ಸಿಗಲ್ ಬಿಡಿ, ಇನ್ನು ಹೆಂಗೆ ಮಾಡೋದು ಅಂತಂದು. ಆ್ಯಂಡ್ ಅದು ಬಿಟ್ಟು ಮತ್ತು ಬೆಳಗಾವಿ ಬಸ್ ಬೇರೆ ಯಾವಾರ ಅದವನ್ನ ಕೇಳ್ಕೊಂಡು ಹೋದ್ರಾಯ್ತು ಅಂತ ಕಂಡಕ್ಟರ್ನ ಕೇಳಿದೆ. ಅದು ಬಸ್ ಸಿಗುತ್ತಮ್ಮ, ಏನೂ ಟೆನ್ಷನ್ ಮಾಡ್ಕೋಬೇಡ ಅಂತಂದು ಹೇಳಿದ್ರು. ಒಂದು ಒಂದು ರೀತಿ ಟೆನ್ಷನ್ ಆಗಿಬಿಟ್ಟಿತ್ತು. ಸೊ ಆ ಬಸ್ಸೂ ಇಲ್ಲ ಅಂತಂದ್ರೆ ಇನ್ನು ಹೆಂಗಪ್ಪ ಹೋಗೋದು ಬೆಳಗಾವಿಗೆ ಇನ್ನು ಅಂತಂದು. ಆ್ಯಂಡ್ ಆ ಬಸ್ ಸಿಗಲಿಲ್ಲ ಅಂತಂದ್ರೆ ರಾಮದುರ್ಗದಿಂದ ಮತ್ತೆ ಯರಗಟ್ಟಿಗೆ ಹೋಗ್ರಿ, ಅಲ್ಲಿಂದ ಮತ್ತೆ ಬೆಳಗಾವಿ ಬಸ್ ಹೋಗ್ರಿ ಅಂತಂದು ಹೇಳಿದ್ರು. ಸೊ ಎರಡು ಆಪ್ಷನ್ ಅದಾವಲ್ಲ, ಮ ಎರಡರ ಯಾವುದೋ ನೋಡೋಣ ಅಂತಂದು ನಾನೊಂದು ದೇವ್ರು ನೆನ್ಸ್ಕೊಂತ ಹೋದೆ. ಮತ್ತು ರಾಮದುರ್ಗದೊಳಗೆ ಡೈರೆಕ್ಟ್ ಬೆಳಗಾವಿಗೆ ಹೋಗೋ ಬಸ್ ಇತ್ತು, ನಿಂತಿತ್ತು. ಬಟ್ ಸೀಟ್ ಸಿಗಂಗಿಲ್ಲ ಅಂತಂದು ಹೇಳಿದ್ರು. ನಿಂತ್ಕೊಂಡು ಹೋದ್ರು ಪರವಾಗಿಲ್ಲ ಅಂತಂದು ಹೋದ್ವಿ ನೋಡ್ರಿ. ಬಟ್ ಏನಂದ್ರೆ ನಮ್ಗೆ ಸೀಟ್ ಸಿಕ್ಕು, ಸಿಗಂಗಿಲ್ಲ ಅಂತಂದು ಅನ್ಕೊಂಡಿದ್ವಿ. ಬಸ್ ಹತ್ತನಾರ ಎರಡು ಸೀಟ್ ಸಿಕ್ಕು. ಸೊ ನಾನು ನಿಂತ್ಕೊಂಡು ಹೋದ್ರಾತು ಅಂತ ಅಂದ್ಕೊಂಡೆ, ಮಕ್ಕಳನ್ನ ಕುಂದರ್ಸಿದ್ದೆ. ಆಮೇಲೆ ಸ್ವಲ್ಪ ಹೊತ್ತಾಗಿಂದ ಇನ್ನೂ ಬಸ್ ಹೊಂಟಿದ್ದಿಲ್ಲ. ಸೊ ನನಗೂ ಒಂದು ಸೀಟ್ ಸಿಕ್ತು, ಬೇರೆ ಬೇರೆ ಕುತ್ಕೊಂಡ್ವಿ. ಕಟ್ಕೊಳ್ಳೋರ್ಗು ಬೇರೆ ಬೇರೆ ಕುತ್ಕೊಂಡು ಹೋದ್ವಿ. ನೆಕ್ಸ್ಟ್ ಕಟ್ಕೊಳ್ಳೋಯಿಂದ ಮಕ್ಳ ಬಾಜುಕನ ಸೀಟ್ ಸಿಕ್ತು, ಅಲ್ಲಿ ಕುತ್ಕೊಂಡು ಅವ್ರನ್ನ ಮಲಗಿಸ್ಕೊಂಡು ಹೋದೆ. ಸ್ಯಾಟರ್ಡೆ ಸಂಡೇ ಅಲ್ಲ ಫ್ರೆಂಡ್ಸ್, ಮತ್ತು ಹಬ್ಬ ಒಂದು. ಸೊ ಡ್ಯೂಟಿಗೆ ಜಾಯ್ನ್ ಆಗೋರು ಮತ್ತು ಸ್ಕೂಲು ಕಾಲೇಜಿಗೆ ಹೋಗೋರು. ಸೊ ಹಂಗಾಗಿ ಎಲ್ಲ ಬಸ್ ಸಿಕ್ಕಾಪಟ್ಟೆ ರಶ್ ಇತ್ತು.
ತಗೋ ನಿಮ್ಮ ಕುಂಡಿ ಮಾಡಿ ಕಷ ನೋಡು,
ಎದ್ರುಂಡೆ ಇಲ್ಲಿ ಉಂಡಿತ
ಬಿಚ್ಚಿದನ್ನ ತಗೋ. ನಿಮ್ಮ ನಿನಗಾಗಿ ರವೆ ರವೆ ಉಂಡೆ ಅಂತ ನೋಡು, ಬುಂದೇದ ಉಂಡೆ ಮಾಡಿಕೊಟ್ಟು ಕಷ.
ಮತ್ತೆ ಮತ್ತೆ ಉಂಡೆ ಮಾಡ್ಯಾರ. ಹ್ಞೂ ಹ್ಞೂ
ಹ್ಞೂ ಚಟ್ನಿ ಪುಡಿ, ಹೆಸ್ರು ಕಾಳು ಪಲ್ಯ. ಯಾರು ಸಿಕ್ಕರ?
ನಿಮ್ಮ ಫಾಲೋವರ್ಸ್.
ಹಾಂ ಹಾಂ
ಜೆರಾಕ್ಸ್ ಅಂಗಡಿಗೆ ಹೋಗಿದ್ದೀವ. ಇವ್ರನ್ನೆಲ್ಲೇ ನೋಡಿವಲ್ಲ, ಎಲ್ಲೇ ನೋಡಿವಲ್ಲ ಅನ್ನೋ ಅನ್ಕೊಳಕತ್ತಾರ ಅವ್ರು ಬೆಳಗಾದಾಗ.
ಎಲ್ಲಿ ಇಲ್ಲೇ ಬೆಳಗಾದ? ಹಾಂ
ಹ್ಞೂ
ಅವರೇ ಹೇಳಿದ್ರು, ನಿಮ್ಮ ಲಾಗ್ ಎಲ್ಲ ಹೇಳಿದ್ರು.
ಅವ್ರ ಹ್ಞೂ ಮತ್ತು ಇದಕ್ಕೆ ಮಂತ್ರಾಲಯಕ್ಕೆ ಇದ್ನಲ್ಲ, ಅಲ್ಲಿ ಸಿಕ್ಕಿದ್ರು ಒಬ್ರು ಹೆಣ್ಮಕ್ಳು.
ಹ್ಞೂ ನೋಡಲೇ. ಹಾಂ, ಅಲ್ಲಿ ಸಿಕ್ಕಿದ್ರನ?
ಅದು ನನ್ನ ನೋಡಕತ್ರ. ಹ್ಞೂ ನಾ ಅನ್ಕೊಂಡೆ ಬಹುಶಃ ಇವ್ರು ಯೂಟ್ಯೂಬ್ ನೋಡಕತ್ತಿರ್ಬೇಕು ನಮ್ದು, ನನಗೆ ಗುರ್ತಿಡ್ದಾರ ಅದಕ್ಕೆ ನೋಡಕತ್ತಾರ ಇವ್ರು ಅಂದ್ಕೊಂಡೆ.
ಹಾಂ ಹಾಂ ಹಾಂ
ಸುಮ್ಮನೆ ಬಸ್ ಇಳಿಯುವಾಗ ಅನಿಮಿತರ ಪಪ್ಪಾರನ್ರಿ ನೀವು ಅಂದ್ರೆ, ಹೌದ್ರಿ ನಂಗೆ ಗೊತ್ತಾದ್ರಿ ನೀವು ಒಳ್ಳೆ ಮೇಲೆ ನಮ್ಗೆ ನೋಡಕತ್ತಿರಲ್ರಿ,
ಹಾಂ ಹಾಂ ಹಾಂ
ಇವರು ನಮ್ಮನ್ನ ಯೂಟ್ಯೂಬ್ನ್ಯಾಗ ನೋಡಿದ್ದಾರ ಗುರ್ತಿಡ್ದಿದ್ದಾರಂತೆ ಅಂದ್ಕೊಂಡಿದ್ದೀನಿ ರೀ.
ಹಾಂ ಹ್ಞೂ
ಮತ್ತು ನಾವೆಲ್ಲ ಏನು ಮಾತಾಡೋದು ಅಂತ ಸುಮ್ಮನೇನ್ರಿ ಅನ್ನಿ.
ಹ್ಞೂ
ಆಯ್ತು ಕೇಳಿದ್ರಂತ ಹೇಳ್ರಿ ಅಂದ್ರೆ ಆಯ್ತು ಸರಿ.
ಹಾಂ ಮಂತ್ರಾಲಯದೊಳಗೆ ನೋಡಲ್ಲೇ.
ಇದ್ರಾಗ ಮಾನವಿ ಮಂತ್ರಾಲಯದಿಂದ ಮಾನವಿಗೆ ಬರುವಾಗ
ಏಯ್, ಊಟ ಮಾಡ್ಬೇಕು.
ಹ್ಞೂ ಹ್ಞೂ ನೋಡ್ರಿ ಫ್ರೆಂಡ್ಸ್, ನಮ್ಮನ್ನ ಬಿಟ್ಟು ಹೋಗ್ಯಾರ ಮಂತ್ರಾಲಯಕ್ಕೆ.
ಹ್ಞೂ ಹ್ಞೂ
ಹಾಂ, ಫ್ಯಾಮ್ಲಿನೆಲ್ಲ ಬಿಟ್ಟು ತಾವೊಬ್ರ ಟ್ರಿಪ್ ಮಾಡ್ಕೊಂಬಂದಾರ.
ಕೇಳಿದ ಹ್ಞೂ ರೀ, ಅವ್ರ ತವ್ರ ಮನೆಗೆ ಹೋಗಿದ್ದಾರ, ನಾನು ಒಬ್ಬನ ಬಂದಿದ್ದೀನಿ ಅನ್ನಿ.
ಹ್ಞೂ ಹ್ಞೂ ಹ್ಞೂ
ಆಯ್ತು
ನೀ ಏನ
ತಯಾರಾಗಲ್ಲ ಅಂತ ಜಲ್ದಿ.
ಹೌದಾ? ನೀನ ಊರು ಮುಂಚೆಕ ತಯಾರಕ್ಕೇನ?
ನಾವು ಹ್ಞೂ, ಹೌದು, ತಯಾರಾಗ್ತೀವಿ.
ಹೌದು. ಸೊ ನೋಡ್ರಿ, ಈಗ ಮನೆಗೆ ಬಂದು ಟೈಮು ಒಂಬತ್ತುವರೆ ಆಗೈತಿ. ಸೊ ಒಬ್ಬ ಬುತ್ತಿ ಕೊಟ್ಟು ಕಳ್ಸಿದ್ಲು, ರೊಟ್ಟಿ ಪಲ್ಯ ಚಪಾತಿ. ಸೊ ಅದನ್ನ Husband ಈಗ ಹಾಕೊಂಡು ಉಣ್ಣಾಕಂತಾರ. ನಾವೀಗ ಊಟ ಉಣ್ತೀವಿ.
ಎರಡು ಚಪಾತಿ ತುಪ್ಪ ತುಂಬ.
ಹ್ಞೂ, ಪಲ್ಯ ಈಗ ಇಲ್ಲೇ ಕುದಿಯಾಕಿಟ್ಟೆ ನೋಡ್ರಿ. ಇಲ್ಲೇ ಉಪ್ಪು ಖಾರ ಆಗಿಲ್ಲ ಇದಕ್ಕೆ ಪಲ್ಯಕ್ಕೆ. ಸೊ ಹಾಗಾಗಿ ಮತ್ತೊಂದು ಸ್ವಲ್ಪ ಉಪ್ಪು ಖಾರ ಹಾಕಿ ಕುದಿಯಾಕಿಟ್ಟೇನಿ. ಒಂಬತ್ತುವರೆ ಆಗೈತಿ, ನಾವು ಉಂಡು ಮಕ್ಕೊಂಡತ್ಲೆ ಇಲ್ಲಿ ಟೈಮ್ ಎಷ್ಟಾಗತ್ತನ.